ಕುಟುಂಬ ಸಮೇತರಾಗಿ ಬಂದು ನೋಡ್ತಕ್ಕಂಥ ಮೂವಿ. ಎಲ್ಲರೂ ನೀವು ಖುಷಿ ಪಡ್ತೀರಾ, ಎಲ್ಲರನ್ನೂ ಅವ್ರದ್ದು ತುಂಬ ನಗಿಸ್ತಾರೆ. ಅದರಲ್ಲಿ ನಯನ ಕೂಡ ತುಂಬ, ನಾವೆಲ್ಲ ಗೂಗಲ್ ಪೇ ಮಾಡಬೇಕು ಅಂತ ನಾವು, ನಮ್ಮ ವಿದ್ಯಾರ್ಥಿನಿ ಕೂಡ ಹೌದು ನಯನ, ಕಾಮಿಡಿ ಕಿಲಾಡಿ ತುಂಬ. ಆದರೆ ಗೂಗಲ್ ಪೇ ಮಾತ್ರ ಟೀಚರ್, ನಮ್ಮ ಮಾಸ್ಟ್ರು ಕೂಡ ಗೂಗಲ್ ಪೇ ಮಾಡಿದ್ರಂತ ಖುಷಿ ಪಟ್ಲು. ಒಳ್ಳೆ ಅಮೌಂಟ್ ಬಂದಿರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. All the best Jumboo Circus.
Cinema ತುಂಬ ಚೆನ್ನಾಗಿದೆ. ಈಗ ಕೆಲವೊಂದು ಕಡೆ ಜಾತಿ ಜಾತಿ ಅಂತ ಇರ್ತಾರೆ, ಆಮೇಲೆ ಹೆಣ್ಣು ನಾವು ಹೆಣ್ಣು ಅಂತ ಅಷ್ಟೇ ಅಂತಾರೆ, ಅಥವಾ ಗಂಡು ನಾವು ಮೇಲು ಅಂತಾರೆ, ಹೆಣ್ಣು ಮೇಲು ಅಂತಾರೆ. ಸೊ ಇದರಲ್ಲಿ ಎಲ್ಲರೂ ಸಮ, ಎಲ್ಲರೂ ಒಂದೇ ನಾವು ಅಂತ ಒಬ್ಬ ತಾಯಿ ಆಗಿರ್ಬೋದು. ಅಂದರೆ ನಾನು ಹೆಣ್ಣು ಎತ್ತಿದ್ದೀನಿ ಅನ್ನೋ ಒಂದು ಅಹಂಕಾರ ಇರುತ್ತೆ, ಅಥವಾ ನಾನು ಗಂಡು ಎತ್ತಿದ್ದೀನಿ, ನಾನು ಗಂಡು ಮಗ ಅಂತ ಒಂದು ಅಹಂಕಾರ ಇರುತ್ತೆ. ಬಟ್ ಇದರಲ್ಲಿ ಅದನ್ನು ತುಂಬ ನೀಟಾಗಿ ಆ ತಾಯಿಗೆ ಆಗಿರ್ಬೋದು, ಅದು ಇಬ್ಬರು ತಾಯಿಗೆ ಆಗಿರ್ಬೋದು, ತಂದೆಯವರಿಗೆ ಆಗಿರ್ಬೋದು ಅಂತ ತಿಳಿಸಿ ಹೇಳಿದ್ದಾರೆ. ಬಟ್ ಚೆನ್ನಾಗಿದೆ ಸಿನಿಮಾ, ಇಷ್ಟ ಆಯಿತು ನನಗೆ. ಡ್ಯಾನ್ಸು, ಸಾಂಗು, ಆಮೇಲೆ ಫೈಟು, ಕಾಲೇಜಲ್ಲೆಲ್ಲ ನಾವೆಲ್ಲ ಅವಾಗೆಲ್ಲ ಗೇಮ್ ಮಾಡ್ತಾಯಿದ್ವಿ, ಆ ಥರದ್ದು ಕಾಂಪಿಟೇಷನಲ್ಲಿ ನಡೀತಾ ಇತ್ತು. ಸೊ ಅದೇ ಥರನೇ ಚೆನ್ನಾಗಿದೆ ಸಿನಿಮಾ.
ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಈ ಕಾಲದಲ್ಲಿ ಫ್ರೆಂಡ್ಶಿಪ್ಪೇ ಇಂಪಾರ್ಟೆಂಟು. ಫ್ರೆಂಡ್ಶಿಪ್ ಬಗ್ಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಈ ಸಿನಿಮಾದಲ್ಲಿ ಮಾಡಿದ್ದೀನಿ. ರವಿಶಂಕರ್ ಸರ್ ಇದ್ದಾರಲ್ಲ, ಅವ್ರ ಜೂನಿಯರ್ ಕ್ಯಾರೆಕ್ಟರ್ ನಾನೇ ಮಾಡಿರೋದು. ತುಂಬ ಚೆನ್ನಾಗಿ ಬಂದಿದೆ. ಈ ಕಾಲದಲ್ಲೂ ಫ್ರೆಂಡ್ಶಿಪ್ ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ತುಂಬ ಚೆನ್ನಾಗಿದೆ. ಎಲ್ಲರೂ ಥಿಯೇಟರ್ಸ್ ಬಂದು ನೋಡಿ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಈ ಚಿತ್ರದಲ್ಲಿ ನಾನು ಅಚ್ಯುತ್ ಕುಮಾರ್ ಸರ್ ಅವರ ಚೈಲ್ಡ್ಹುಡ್ ಪಾತ್ರ ಮಾಡಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ ಮೂವಿ ನೋಡೋಕ್ಕೆ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಮೂವಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಈಗ ಬಂದಿರೋದೇ ದಯವಿಟ್ಟು ಇದೆಲ್ಲ ನಂಬಿಡಿಲ್ಲ, ಬಂದಿರೋದೇ 4 ಸೀನು, ಸುಮ್ಮನೆ.
ಏನೇ ಆದ್ರೂ 4 ಸೀನ್ ಇದ್ರು ನನಗಂತೂ ಆ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು. ಅದಕ್ಕೆ ನಾವು ಇವಾಗ ಎಲ್ಲರೂ ಸೇರಿ ಅವಳಿಗೆ ಗೂಗಲ್ ಪೇ ಒಂದು 200 ರೂಪಾಯಿ ಆದ್ರೂ ಗೂಗಲ್ ಪೇ ಮಾಡ್ಬೇಕು ಅಂತ.
ಅಂದ್ರೆ ಏನ್ ಗೊತ್ತಾ, ಇವ್ರಿಗೆ ತಿಂಡಿ ಕೊಡ್ಸಿದೀನಲ್ಲ ಇವಾಗ ಥಿಯೇಟರ್ ಒಳಗೆ, ಅದನ್ನೆಲ್ಲ ಹಿಂಗ್ ಸಾಲ ತೀರಿಸ್ತಾ ಇದಾರೆ ಅಷ್ಟೇ.
ಇಲ್ಲ, Google Pay Geetha, Google Pay Geetha ಅಂತ ಹೇಳ್ತಾ ಇದೀವಿ. ಏನು ಅಂದ್ರೆ ಸಿನಿಮಾದಲ್ಲಿ ಇವ್ರ ಕ್ಯಾರೆಕ್ಟರ್ ಗೂಗಲ್ ಪೇ ಗೀತಾ ಅಂತ ಸಖತ್ತಾಗಿ ಮಾಡಿದ್ದಾರೆ. ಅಂಡ್ ಇಡೀ ಸಿನಿಮಾ ಕೂಡ ತುಂಬಾ ಚೆನ್ನಾಗಿದೆ.
Nice movie. Actually ಅವ್ರವ್ರ ಕ್ಯಾರೆಕ್ಟರ್ಗೆ ತುಂಬ ಚೆನ್ನಾಗಿ ಅದಕ್ಕೆ ಇದು ಕೊಟ್ಟಿದ್ದಾರೆ, ವ್ಯಾಲ್ಯೂ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. MD Sridhar ಸರ್ಗೆ ತುಂಬ thanks. ಒಳ್ಳೆ ಸಿನಿಮಾಟೋಗ್ರಫಿ ಮಾಡಿದ್ದಾರೆ, ಅಂದರೆ ಡೈರೆಕ್ಷನ್ ಮಾಡಿ ಸಿನಿಮಾಟೋಗ್ರಫಿ ತುಂಬ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ. Overall cinema is an entertainment movie ಅಷ್ಟೇ. ಖುಷಿ ಆಯಿತು. ನಯನ ಬಗ್ಗೆ ಹೇಳಲೇಬೇಕು, ಸಖತ್ ಒಳ್ಳೆ character. Seriously she did wonderful job. Obviously ನಿಮಗೆಲ್ಲ ಗೊತ್ತವಳು ಮಹಾನಟಿ ಅಂತಾನೆ. ಸೊ ಅದನ್ನು ಆ ಕ್ಯಾರೆಕ್ಟರ್ಗೆ ಅವರು ತುಂಬ ಫುಲ್ಫಿಲ್ಮೆಂಟ್ ಕೊಟ್ಟಿದ್ದಾರೆ.
ಮನೆ ಕೆಲಸ ಚೆನ್ನಾಗಿ ಮಾಡಿದ್ದಾರೆ.
ಪ್ರೂವ್ ಮಾಡಿದ್ದಾರೆ.
ಏನಂತ? ಮಹಾನಟಿ ನಯನ ಅಂತ
Super movie sir. Second half ಅಂತೂ ತುಂಬ ಚೆನ್ನಾಗಿದೆ. ಕಣ್ಣಲ್ಲಿ ನೀರು ಬರ್ಸುತ್ತೆ, ನಗುನು ಬರ್ಸುತ್ತೆ. ಶ್ರೀಧರ್ ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ತುಂಬ ಒಳ್ಳೆ ಮೂವಿ ಸರ್. ಫ್ಯಾಮಿಲಿ ಎಲ್ಲ ಕೂತು ನೋಡುವಂಥ ಸಿನಿಮಾ.
ಚೆನ್ನಾಗಿದೆ ಸಿನಿಮಾ. ಫ್ಯಾಮಿಲಿ ಬ್ಯಾಕ್ಡ್ರಾಪ್ ಸಿನಿಮಾ ಒಂದು ಹೊಸ ಥರ ಇದೆ. ಚೆನ್ನಾಗಿದೆ ಮೂವಿ, ವೆರಿ ನೈಸ್.
ಸರ್, ನಿಮ್ಗೆ ಏನು ಇಷ್ಟ ಆಯ್ತು ಸರ್?
ನನಗೆ ಸೆಕೆಂಡ್ ಹಾಫಲ್ಲಿ ಫ್ರೆಂಡ್ಶಿಪ್ಪನ್ನು ಉಳ್ಸೋಕ್ಕೋಸ್ಕರ ಅವರು ಮಕ್ಕಳುಗಳನ್ನ ಶಿಫ್ಟ್ ಮಾಡಿ ಅದು ತುಂಬ ಇಷ್ಟ ಆಯಿತು ಫ್ಯಾಮಿಲಿ.
ಸರ್, ನಾನು ರಮೇಶ್ ಕಾಮತ್ ಅಂತ, ಫಿಲಮ್ ಸೆನ್ಸಾರ್ ಬೋರ್ಡ್ ಮೆಂಬರು. ಅದ್ಭುತವಾದ ಚಿತ್ರ. ಈ ತರಹ ಚಿತ್ರಗಳು ಬಂದರೆ ಸೆನ್ಸಾರ್ನವ್ರಿಗೇನು ಕೆಲಸನೇ ಇಲ್ಲ, ಸೀದಾ you certificate ಕೊಟ್ಟೇ ಬಿಡ್ತಾರೆ. ಪ್ರತಿ ಕ್ಷಣದಲ್ಲೂ ಕೂಡ ಸೋಷಿಯಲ್ ಸಸ್ಪೆನ್ಸ್ ಇದೆ. ಯಾರು ಗೆಸ್ ಮಾಡಲಿಕ್ಕೆ ಆಗೋದಿಲ್ಲ ಈ ಥರ ಆಗತ್ತೆ ಅಂತ. ಬಿಗಿನಿಂಗ್ ಮೊದಲನೇ ಫ್ರೇಮಿಂದ ಲಾಸ್ಟ್ ಫ್ರೇಮ್ ತನಕನೂ ಹಿಡ್ದಿಡತ್ತೆ. Very good movie, thank you.
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ movie. Suspense and comedy, sentiments ಎಲ್ಲ ಇದೆ.
ನಿಮಗೆ ಕನೆಕ್ಟ್ ಆಯ್ತು ಮ್ಯಾಮ್?
ತುಂಬ ಚೆನ್ನಾಗಿ, ತುಂಬ ಇಷ್ಟ ಹಾಂ, ಸೆಂಟಿಮೆಂಟ್ ತುಂಬ ಕನೆಕ್ಟ್ ಆಯ್ತು. ಲಾಸ್ಟಿಗೆ ಕಣ್ಣಲ್ಲಿ ನೀರು ಬರುತ್ತೆ. Thank you.
ಚೆನ್ನಾಗಿದೆ ಸರ್.
ಸಿನಿಮಾದವರೇ ಮಾತಾಡೋದು ನಾವು. ಇದು ಸಿನಿಮಾ ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರು. ಟೋಟಲ್ ಎರಡು ಫ್ಯಾಮಿಲಿಗಳ ನಡುವೆ ಒಂದು ಸಂಬಂಧ, ಪ್ರೀತಿ, ಪ್ರೇಮ, ಮುನಿಸು ಎಲ್ಲ ಇದೆ. ಪ್ರವೀಣ್ ತೇಜ್ ತುಂಬ ಚೆನ್ನಾಗಿ ಕಾಣ್ತಾರೆ, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಒಳ್ಳೆ ಡೈರೆಕ್ಷನ್ನು, ಫಾಸ್ಟಾಗಿ ಹೋಗುತ್ತೆ ಸಿನಿಮಾ. ಫ್ಯಾಮಿಲಿ ಸಿನಿಮಾ ಆದರೂ ಕೂಡ ಎಲ್ಲೂ ಲ್ಯಾಗ್ ಅನಿಸಲ್ಲ. ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್. ವೀಕೆಂಡ್ಗೆ ವಿತ್ ಫ್ಯಾಮಿಲಿ ಬಂದು ನೋಡಲಿಕ್ಕೆ ಮತ್ತು ಒಂದು ಸಂಬಂಧಗಳ ಮಹತ್ವಗಳನ್ನ ತಿಳ್ಕೊಳ್ಳೋಕ್ಕೆ ತುಂಬ ಒಳ್ಳೆ ಸಿನಿಮಾ. ತುಂಬ ಚೆನ್ನಾಗಿದೆ, ಹಾಡುಗಳು ಚೆನ್ನಾಗಿದೆ, ನೋಡಿ ಎಲ್ಲ ಬಂದು.